ಅನಾರೋಗ್ಯದಿಂದ ಉಪನ್ಯಾಸಕ ಸಾವನ್ನಪ್ಪಿರುವ ಘಟನೆ ಬಾಗೇಪಲ್ಲಿ ತಾಲೂಕಿನಲ್ಲಿ ನಡೆದಿದೆ. ನಲವತ್ತೇಳು ವರ್ಷದ ವೆಂಕಟೇಶಪ್ಪ ಮೃತ ಉಪನ್ಯಾಸಕ. ಬಾಗೇಪಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ಉಪನ್ಯಾಸಕರಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದು, ಶನಿವಾರ ತಮ್ಮ ಕರ್ತವ್ಯಕ್ಕೆ ಹಾಜರಾಗಿದ್ದು, ತಡರಾತ್ರಿ ಕಡಿಮೆ ರಕ್ತದೊತ್ತಡದಿಂದ ಚಿಕ್ಕಬಳ್ಳಾಪುರದ ಜೈನ್ ಆಸ್ಪತ್ರೆಗೆ ದಾಖಲಾಗಿದ್ದು, ಭಾನುವಾರ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ. ವೆಂಕಟೇಶಪ್ಪ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದ್ರು. ಮೃತ ವೆಂಕಟೇಶಪ್ಪ ಬಾಲ ಮೃತ ವೆಂಕಟೇಶಪ್ಪ ಬಾಗೇಪಲ್ಲಿ ಕಸಬಾ ತಾಲೂಕಿನ ಊಗಲ ನಾಗೇಪಲ್ಲಿ ಗ್ರಾಮದ ನಿವಾಸಿ. ಧರ್ಮಪತ್ನಿ ವರಲಕ್ಷ್ಮಿ ಹಾಗೂ ಇಬ್ಬರು ಹೆಣ್ಣು ಮಕ್ಕಳು ಇದ್ದಾರೆ. ಇವರ ಅಂತ್ಯ ಸಂಸ್ಕಾರ ತಮ್ಮ ಸ್ವಗ್ರಾಮ ಊಗಲ ನಾಗೇಪಲ್ಲಿ ಇವರ ಅಂತ್ಯ ಸಂಸ್ಕಾರ ತಮ್ಮ ಸ್ವಗ್ರಾಮ ಊಗಲ ನಾಗೇಪಲ್ಲಿಯಲ್ಲಿ ನಾಲ್ಕು ಗಂಟೆಗೆ ನೆರವೇರಿಸಲಾಯಿತು. ಉಪನ್ಯಾಸಕ ವೆಂಕಟೇಶಪ್ಪ ನಿಧನಕ್ಕೆ ಕಾಲೇಜು ಪ್ರಾಂಶುಪಾಲರಾದ ರೂಪಾ ವೈ, ಉಪನ್ಯಾಸಕರಾದ ಎನ್ಎನ್ ನಾಗರಾಜು, ನಾರಾಯಣಪ್ಪ, ವೆಂಕಟರಾಮರೆಡ್ಡಿ, ಹರೀಶ್, ಧರ್ಮಪಾಲ್, ಯುವರಾಜ್, ಸುಜಯ್, ರವಿಕುಮಾರ್, ಅಶ್ವತ್ಥಪ್ಪ, ಆರ್ ಹನುಮಂತರೆಡ್ಡಿ, ನಂಜಿರೆಡ್ಡಿ, ಶ್ರೀನಿವಾಸರೆಡ್ಡಿ, ಸುರೇಶ್ ಭಿಕ್ಷಾಲು ಹಾಗೂ ಕಾಲೇಜು ವಿದ್ಯಾರ್ಥಿಗಳು ಕಂಬನಿ ಮಿಡಿದಿದ್ದಾರೆ. ವರದಿ ಗೋಪಾಲರೆಡ್ಡಿ, ನಂದಿ ಟಿವಿ, ಬಾಗೇಪಲ್ಲಿ.